ಪರ್ಸೆಂಟ್ ಕಲೆಕ್ಷನ್ ನೇರವಾಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ದುಡ್ಡು ಜಮಾ ಆಗೋದ್ರಿಂದ ಸರ್ಕಾರಕ್ಕೆ 2.5 ಲಕ್ಷ ಕೋಟಿ ರೂಪಾಯಿ ಹೆಚ್ಚಿನ ಉತ್ಪನ್ನ ಬರ್ತದೆ. ಇದ್ರಾಗ 1,36,000 ಕೋಟಿ ಹಿರಿಯ ನಾಗರಿಕರು ಕೊಟ್ಟರೆ ಇನ್ನೂ 1 ಲಕ್ಷ ಕೋಟಿ ಸರ್ಕಾರಕ್ಕೆ ಉತ್ಪನ್ನ ಐತಿ. ಅದಕ್ಕೆ ಇದನ್ನು ಮಾಡ್ರಿ ಅನ್ನೋದು ನಾವು ಅಲ್ಲಿ ಫೋರ್ಸ್ ಮಾಡ್ತಾ ಇದ್ದಾರೆ.
ಸರ, ಈ ಹುಬ್ಬಳ್ಳಿಯಲ್ಲಿ ಬೃಹತ್ ಮೆರವಣಿಗೆ ಮಾಡ್ತಂದ್ರೆ ಯಾವಾಗ ಮಾಡ್ತೀರಿ?
ಇದನ್ನ ಅದು ಅಲ್ಲೇ ಬರ್ತಾನೆ ಈಗ.
ಅಲ್ಲ, ಇವೆಲ್ಲ ಹೇಳಿರಿ, ಎಲ್ಲ ಹೇಳತ್ತಾರ ಈಗ.
ಬರ್ಲಿ ಸರ್, ಅದ್ರಾಗೆಲ್ಲ ಅದಾವ.
ಇವು ಸರ್, ಇವ್ನೇನಂತಲ್ಲ, ಪ್ರತಿ ಪ್ರೆಸ್ ಮೀಟಿಂಗ್ ಬಂದಾಗ ನೀವು ಏನು ಹೇಳ್ತೀರಿ?
ಎಲ್ಲ ಹೇಳಿರಿ ಈಗ.
ಹೌದು ಹೌದು, ಕೊಟ್ಟಿದ್ದೆ.
ಈಗ ನೀವು ನಾಳೆ ನಾಡ್ದು ಏನು ಮಾಡ್ತೀರಿ, 16
ಯಾವಾಗ ಬರುತ್ತೆ, ಯಾವಾಗ
ಏನ್ ಮಾಡ್ತೀರಿ? ಎಷ್ಟು
ಏನು
ಏನು ಮಾಡ್ತೀರಿ?
ಜನ ಸೇರ್ತಾರ?
ಮಾಡ್ತೀರಿ, ಅದು ಒಂದೇ ಹೇಳ್ರಿ.
ಅಲ್ಲಿಗೆ ಬಂದ್ಬಿಡ್ತೇನೆ ನಾನು,
ಎಲ್ಲಿ ಜರುಗುತ್ತೆ?
ಹಾಂ, ಬಂದ್ಬಿಡು.
ಅಲ್ಲಿಗೆ ಬರ್ತೇನೆ.
ಇವೆಲ್ಲ ಹೇಳಿರಿ ಈಗ, ಇದ್ರಾಗ ಅದಾವ ಈಗ.
ಆಯ್ತು ಆಯ್ತು ಆಯ್ತು, ಅದ್ರಾಗೆಲ್ಲ ಐತಿ, ಡೀಟೇಲ್ ಓದಿದ್ರೆ ಗೊತ್ತಾಗ್ಬಿಡ್ತದೆ.
ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. ಹ್ಞೂ ರೀ, ಹೇಳಿರಿ ಈಗ.
ಅದಕ್ಕೆ ಇದೊಂದು. ಆಮೇಲೆ ರಾಜ್ಯ ಸರ್ಕಾರದೊಳಗೆ ಕೆಲವು ಬೇಡಿಕೆಗಳನ್ನು ಮಂಡನೆ ಮಾಡಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಯಾಕೆ ಬೇಡಿಕೆ ಇದಾವಂದ್ರೆ, ಸಂವಿಧಾನದ 41ನೇ ಕಲಮು, ಈ ಕಾನೂನಿನ ಕೆಳಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಜವಾಬ್ದಾರಿ, 41ನೇ ಆ್ಯಕ್ಟ್ ಇದ್ರ ಪ್ರಕಾರ. ಅದಕ್ಕೆ ರಾಜ್ಯ ಸರ್ಕಾರಗಳಲ್ಲಿ ಕೂಡ ಬಹಳಷ್ಟು ಬೇಡಿಕೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಈ ಬೇಡಿಕೆ ಸಲುವಾಗಿ ಒಂದು ವರ್ಷದಿಂದ ಹೋರಾಟ ಮಾಡಿ ಸರ್ಕಾರದೊಳಗೆ ಚರ್ಚೆ ಆಗೈತಿ, ಮೀಟಿಂಗ್ ಆಗೈತಿ. ನಮ್ಮದು ಉದ್ದೇಶ ಏನಂತಂದ್ರೆ, ಈಗ ಬಜೆಟ್ಟಿನೊಳಗೆ ಇವನ್ನ ಅಳವಡಿಸ್ಕೋಬೇಕು ಅನ್ನೋದು. ಕೇಂದ್ರ ಸರ್ಕಾರದ ಬಜೆಟನ್ನು ಫೆಬ್ರವರಿ ಇದು ಫಸ್ಟ್ ವೀಕ್ದಾಗ ಆಕೈತಿ, ರಾಜ್ಯ ಸರ್ಕಾರದನ್ನು ಆಕೈತಿ. ಅದಕ್ಕೆ ಎರಡೂ ಸರ್ಕಾರದೊಳಗೆ ಬಜೆಟ್ನೊಳಗೆ ಇದನ್ನು ನೀವು ಖಂಡಿತವಾಗಿ ಯಾರು ಮಾಡಲೇಬೇಕಂತ ಫೋರ್ಸ್ ಮಾಡೋ ಸಲುವಾಗಿ ನಾವು ರಾಜ್ಯ ಮಟ್ಟದ ಹಿರಿಯ ನಾಗರಿಕರ ರ್ಯಾಲಿಯನ್ನು ಹುಬ್ಬಳ್ಳಿಯೊಳಗೆ ಮಾಡ್ತಾ ಇದ್ದೇವೆ. ಇದರ ಟೈಟಲ್ ಏನಂದ್ರೆ ಬಜೆಟ್ ಬೇಡಿಕೆ ಬೃಹತ್ ರ್ಯಾಲಿ. ಅಂದ್ರೆ ಕೇಂದ್ರ ಸರ್ಕಾರಕ್ಕೂ ಬಂತು, ರಾಜ್ಯ ಸರ್ಕಾರಕ್ಕೂ ಬಂತು. ಇದೊಂದು ಬೃಹತ್ ರ್ಯಾಲಿ ಮುಖಾಂತರವಾಗಿ ನಾವು ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದೇವೆ, ನಮ್ಮ ಶಕ್ತಿಯನ್ನು ಸಂಘಟನೆಯನ್ನು ತೋರಿಸ್ತಾ ಇದ್ದೇವೆ. ಅದನ್ನು 16ನೇ ತಾರೀಕು ಹುಬ್ಬಳ್ಳಿಯೊಳಗೆ ನಾವು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಮುಂಜಾನೆ 10:30ರಿಂದ ನಮ್ಮ ಮೆರವಣಿಗೆ ಸ್ಟೇಷನ್ ರೋಡು, ಅಂಬೇಡ್ಕರ್ ಸರ್ಕಲ್ ಮುಖಾಂತರವಾಗಿ ರಾಣಿ ಚೆನ್ನಮ್ಮ ಸರ್ಕಲ್ನೊಳಗೆ ಅಲ್ಲಿ ಒಂದು ಮಾಲಾರ್ಪಣೆ ಮಾಡಿ, ಅಲ್ಲಿ ಒಂದು ಬಹಿರಂಗ ಸಭೆ ಮಾಡಿ ಮಾನ್ಯ ತಹಶೀಲ್ದಾರ್ಗೆ ನಾವು ಮನವಿ ಕೊಡ್ತಕ್ಕಂಥ ಇಷ್ಟು ಕಾರ್ಯಕ್ರಮ ಐತಿ. ಈ ಒಂದು ರ್ಯಾಲಿಗೆ ಭಾಳ ಇಂಪಾರ್ಟೆಂಟ್ ಅಂದ್ರೆ ರಾಷ್ಟ್ರ ಮಟ್ಟದ ಅಧ್ಯಕ್ಷರು, ಜೀವನ ಗೌರವದ ಅಧ್ಯಕ್ಷರು ಅಲ್ಲಿ ನಮಗೆ ವಿಜಯ್ ದೇಶ್ಮುಖ್ ಅಂತ ತಿಳ್ಕೊಂಡು is from.